ನಮಸ್ಕಾರಗಳನ್ನ ನಮ್ಮ ಹೇಳಾಕ ಇವತ್ತು ಇಷ್ಟಪಡ್ತೇನೆ. ಯಾಕಂದ್ರ ನಾವ ಹೋರಾಟ ಮಾಡೋದು ಒಂದು ಪಾಲ, ಮನೆಯೊಳಗ ಕೂತ ಪದಾರ್ಥಗಳನ್ನ ಜೋಡಿಸಿ ನಮ್ಮ ಮಕ್ಕಳಿಗೆ ಊಟವನ್ನ ನಮಗ ತಲಿಸುವುದಿಲ್ಲ, ಅದೊಂದು ದೊಡ್ಡ ನಮಗ ಹೆಮ್ಮೆ. ಹಾಗೆ ಏನು ಐತಿಹಾಸಿಕ ಹೋರಾಟ ನಾವು ಗುರ್ಲಾಪುರ ಒಳಗ ನಮ್ಮ ರಾಜ್ಯಾಧ್ಯಕ್ಷರು ಚುನಾಪಣ ಪೂಜಾರಿ ಮತ್ತು ಶಶಿಕಾಂತ್ ಪಡಸಲಗಿ ಗುರುಗಳಿಗೆ ಏನ ಸಲ್ತೈತಪ್ಪ ಅಂದ್ರ ನಾವೆಲ್ಲರೂ ಕೂಡ ಒಂದ ಭಾಗ, ಅವ್ರ ಇಬ್ಬರ ಒಂದು ಭಾಗ ಅಂತ ನಾವು ವಿಚಾರ ಮಾಡ್ತಾ ಇದ್ದೇವೆ. ಎಲ್ಲರೂ ಏನು ಹೋರಾಟ ಇಡೀ ದೇಶನ ನೋಡಿತು. ಯಾಕಂದ್ರ ಇಡೀ ನಮಗ ಹೋರಾಟಕ್ಕೆ ಬೆಂಬಲ ಕೊಟ್ಟಂತ ಎಲ್ಲ ನನ್ನ ಹಿರಿಯರಿಗೂ ಕೂಡ ವಂದನೆ ಸಲ್ಲಿಸಿ, ಏನಂದ್ರ ಎಲ್ಲರೂ ನಮ್ಮ ವಕೀಲರು ಮತ್ತು ತಂದೆ ಮತ್ತು ಯುವಕರು, ಸಾಲಿ ಎಲ್ಲರೂ ಕೂಡ ಬಂದಿಟ್ಟುಕೊಂಡು ನಮಗ ಹೋರಾಟ ಯಶಸ್ವಿ ಮಾಡಿಕೊಟ್ಟಿದ್ದೀರಿ. ನಾವು ಇಲ್ಲಿ ಜಕನಟ್ಟಿ ಗ್ರಾಮದೊಳಗ ನಮ್ಮನ್ನ ಕರೆಸಿದ್ದ ನಮ್ಮ ಸತ್ಕಾರಕ್ಕೋಸ್ಕರ ಅಲ್ಲ, ನಾವು ಇಲ್ಲಿ ಬಂದದ್ದು ಎದಕ್ಕಪ್ಪ ಅಂದ್ರ ನೀವೇನು ನಮಗ ಹೋರಾಟಕ್ಕ ಹಿರಿಯರು ಮತ್ತು ಯುವಕರು ನಮಗ ಬೆಂಬಲ ಕೊಟ್ಟಿದ್ರಿ ಮತ್ತು ನಮ್ಮ ತಾಯಂದ್ರಿ ಕೂಡ ಅವರಿಗೆ ನಮಗ ಪದಾರ್ಥಗಳನ್ನ ಅಡಿಗೆಯನ್ನ ಮಾಡಿ ನೀಡಿದ್ರಿ, ಅವರಿಗೆ ಕೂಡ ನಾವು ಸಾಷ್ಟಾಂಗ ನಮಸ್ಕಾರಗಳನ್ನ ಮಾಡ್ಬೇಕಂತೇಳಿ ನಾವು ಈ ಗ್ರಾಮದಲ್ಲಿ, ನಾವು ಜಕನಟ್ಟಿ ಗ್ರಾಮದಲ್ಲಿ ನಾವು ಹಮ್ಮಿಕೊಂಡಿದ್ದೇವೆ. ಅದಕ್ಕಾಗಿ ಇನ್ನೂ ಮಾತಾಡೋರು ಬಹಳ. ನಮ್ಮ 5 ತಿಂಗಳೇ ಒಂದು ಕಾರ್ಯಕ್ರಮ, ನಮ್ಮ ರಾಜ್ಯಾಧ್ಯಕ್ಷರ ನೇತೃತ್ವದಾಗ 5 ತಿಂಗಳೇ ಕಾರ್ಯಕ್ರಮ ಐತಿ. ಅದಕ್ಕಾಗಿ ನಾವು ಲೌಟನ ಹೋಗ್ಬೇಕಂತ ಹೇಳಿ ನಾನು ಎರಡು ಮಾತಾಡೋಣ ಮುಗಿಸ್ತೇನೆ. ಎಲ್ಲರಿಗೂ ಧನ್ಯವಾದಗಳು.
ಧನ್ಯವಾದಗಳು ಗೋಪಾಲ್ ಕುಕ್ನ್ನುರ್ ಅವರಿಗೆ. ಇನ್ನ ಪಾಂಡು ಬೀರನಗಡ್ಡಿಯವರು ವೇದಿಕೆಯನ್ನು ಉದ್ದೇಶಿಸಿ ಮಾತಾಡಬೇಕಂತ ತಮ್ಮಲ್ಲಿ ವಿನಂತಿ.
ಇವತ್ತು ಈ ಒಂದು ಸುಂದರವಾದ ಸಮಾರಂಭಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ನನ್ನ ಜೊಕಾನಟ್ಟಿ ಗ್ರಾಮದ ಎಲ್ಲ ರೈತ ಮಿತ್ರರು ಹಾಗೂ ಜೊಕಾನಟ್ಟಿ ಗ್ರಾಮದ ಬೀಗರು ಬಿಜ್ರು ಏನು ಬೇರೆ ಊರಿನಿಂದ ಬಂದಿದ್ದಿರಲ್ಲ, ಅವರಿಗೂ ಕೂಡ ನಾನು ನಮಸ್ಕಾರಗಳನ್ನ ತಿಳಿಸುತ್ತಾ, ಹಾಗೇನೆ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಪೂಜ್ಯರು ಹಾಗೂ ನಮ್ಮ ರೈತರ ಬೆನ್ನೆಲುಬಾಗಿ, ರೈತರ ಧ್ವನಿಯಾಗಿ, ಪ್ರತಿ ರೈತರ ಕಷ್ಟಗಳಿಗೆ ಸ್ಪಂದನೆ ನೀಡ್ತಾ ಇರ್ತಕ್ಕಂಥ ನಮ್ಮ ರೈತ ಮುಖಂಡರಾಗಿರ್ತಕ್ಕಂಥ ಚುನಾಪ ಪೂಜಾರಿ ಅವರೇ, ಹಾಗೇನೆ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಕೇವಲ ನಮ್ಮ ಮೂಡಲಗಿ ತಾಲೂಕು ಮುಖಂಡರಷ್ಟೇ ಅಲ್ಲ, ರಾಯಬಾಗ್ ತಾಲೂಕದ ಮುಖಂಡರೇ, ಚಿಕ್ಕೋಡಿ ತಾಲೂಕದ ಮುಖಂಡರೇ ಹಾಗೂ ಬೇರೆ ಬೇರೆ ಎಲ್ಲಾ ತಾಲೂಕದ ಮುಖಂಡರಿಗೂ ಹಾಗೂ ಎಲ್ರಿಗೂ ಒಂದೇ ನಮಸ್ಕಾರಗಳನ್ನ ನಾನು ತಿಳಿಸುತ್ತಾ, ಇವತ್ತು ಎಲ್ಲಾ ದೇವರುಗಳ ಜಾತ್ರೆಯನ್ನ ನಾವು ಇವತ್ತು ಈ ಜೋಕಾನಟ್ಟಿ ಗ್ರಾಮದಲ್ಲಿ ತಾವು ನೆರವೇರಿಸ್ತಾ ಇದ್ದೀರಿ. ಈ ಒಂದು ಸಂದರ್ಭದಲ್ಲಿ ರೈತ ಹೋರಾಟಗಾರರಿಗೆ ಹಾಗೂ ರೈತರ ಬೆನ್ನೆಲುಬಾಗಿರ್ತಕ್ಕಂಥ ಈ ರೈತ ಮುಖಂಡರಿಗೆ ಈ ಒಂದು ಸನ್ಮಾನ ಕಾರ್ಯಕ್ರಮವನ್ನು ತಾವು ಏನು ಏರ್ಪಡಿಸಿದ್ದೀರಿ, ನಾವೆಲ್ಲ ರೈತ ಹೋರಾಟಗಾರರು ಈ ಜೋಕಾನಟ್ಟಿ ಗ್ರಾಮದ ಎಲ್ಲ ತಮ್ಮೆಲ್ಲರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ತಮಗೆಲ್ಲ ಗೊತ್ತಿದೆ ರೈತ ಚಳವಳಿಗಳಂದ್ರೆ ಏನು. ಸುಮಾರು 80ರ ದಶಕದಿಂದ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ರೈತರಿಗೆ ಆಗ್ತಕ್ಕಂಥ ತೊಂದರೆಗಳನ್ನ ಮನಗಂಡು ಕರ್ನಾಟಕ ರಾಜ್ಯ ರೈತ ಸಂಘ 80ರ ದಶಕದಿಂದ ಇಲ್ಲಿವರೆಗೆ ಹೋರಾಟಗಳನ್ನ ಮಾಡ್ಕೊತ ಬಂದಿದೆ. ನಿರಂತರವಾದ ಒಂದು ಹೋರಾಟಗಳನ್ನ ನೆರವೇರಿಸಿಕೊಂಡು ಬಂದಿದ್ದಕ್ಕಾಗಿ ಇವತ್ತು ನಮ್ಮ ನಾಡಿನ ಎಲ್ಲ ರೈತರು ಕೂಡ ಬಹಳ ಒಂದು ನೆಮ್ಮದಿಯಾಗಿ ಬದುಕಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಅದೇ ನಿಟ್ಟಿನಲ್ಲಿ ಇವತ್ತು ಇತ್ತೀಚಿನ ದಿನಗಳಲ್ಲಿ ನಡೆದಿರ್ತಕ್ಕಂಥ ಈ ಗುರ್ಲಾಪುರ ಹೋರಾಟ ಅಂತಕ್ಕಂಥದ್ದು ಇಡೀ ಕರ್ನಾಟಕ ಅಷ್ಟೇ ಅಲ್ಲ, ಇಡೀ ದೇಶದ ತುಂಬಾನೇ ಒಂದು ಇತಿಹಾಸವನ್ನ ಸೃಷ್ಟಿ ಮಾಡಲಿಕ್ಕೆ ಕಾರಣೀಭೂತವಾಗಿರ್ತಕ್ಕಂಥ ಆ ಒಂದು ರೈತ ಚಳವಳಿ. ಇಡೀ ಹೋರಾಟ ಅಂದ್ರೆ ಏನು, ಚಳವಳಿ ಅಂದ್ರೆ ಏನು ಅಂತಕ್ಕಂಥದ್ದನ್ನ ಇಡೀ ದೇಶಕ್ಕೆ ತೋರಿಸಿಕೊಟ್ಟಿರ್ತಕ್ಕಂಥ ಆ ಮಹಾನ್ ಇಬ್ಬರು ಆ ಹೋರಾಟಗಾರರು ಯಾರಪ್ಪ ಅಂತ ಹೇಳಿದ್ರೆ ಶಶಿಕಾಂತ್ ಗುರುಜಿ ಮತ್ತು ನಮ್ಮ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಚೂನಪ್ಪ ಪೂಜಾರಿ ಅವರು. ಕೇವಲ ಈ ಗುರ್ಲಾಪುರ ಹೋರಾಟದಲ್ಲಿ ಅವ್ರು ಕೊಟ್ಟಿರ್ತಕ್ಕಂಥ 300 ರೂಪಾಯಿ ನಮಗ್ ಜಾಸ್ತಿ ಕೊಡಿಸಿರ್ತಕ್ಕಂಥ ಈ ಹೋರಾಟ ಒಂದೇ ಅಲ್ಲ, ಸುಮಾರು ಇಡೀ ಅವರ ಜೀವನವನ್ನ ರೈತ ಸಂಘಕ್ಕಾಗಿ ಮುಡಿಪಾಗಿಟ್ಟು ರೈತರ ಸಮಸ್ಯೆಗಳಿಗೆ ಸ್ಪಂದಿಸ್ತಾ ಸುಮಾರು ವರ್ಷಗಳಿಂದ ಅವರ ಹೋರಾಟಗಳನ್ನ ಮಾಡ್ಕೊತ ಬರ್ತಾ ಇದ್ದಾರೆ. ಇವತ್ತು ನಾವು ನೆಮ್ಮದಿಯಾಗಿ ಡ್ಯಾಮ್ದಿಂದ ಪ್ರತಿ ಸರಿ ಈಗ ಬಲ್ದಂಡೆ ಜಮಖಂಡಿ ಕಿನಾಲ್ ಆಗಿರ್ಬೋದು, ಎಡದಂಡೆ ಆಗಿರ್ಬೋದು, ಟೈಮ್ ಟು ಟೈಮ್ ನೀರು ಬಿಡಿಸುವಂತದ್ದಾಗಿರ್ಬೋದು, ಹಗಲಿ ಹೊತ್ತು 7 ತಾಸು ಕರೆಂಟ್ ಅನ್ನ ನಾವು ಪಡ್ಕೊಳ್ತಕ್ಕಂಥದ್ದಾಗಿರ್ಬೋದು, ಇಂಥ ನೂರಾರು ರೈತರ ಸಮಸ್ಯೆಗಳಿಗೆ ಇರ್ತಕ್ಕಂಥ ಹೋರಾಟಗಳನ್ನ ಮಾಡ್ಕೋತ ಬಂದ ನಮಗ್ ಸಾಕಷ್ಟು ಬೆಂಬಲವನ್ನು ಕೊಟ್ಟಿದ್ದಾರೆ. ಇವತ್ತು ಅವರೊಂದು ಏನು ಗುರ್ಲಾಪುರ ಹೋರಾಟದಿಂದ ಏನು ಕರೆ ಕೊಟ್ಟಿದ್ದಾರಪ್ಪ ಅಂತ ಹೇಳಿದ್ರ, ಇಲ್ಲಿ ಹಳ್ಳಿಗಾಡಿನಲ್ಲಿ ಇರ್ತಕ್ಕಂಥ ನಾವೆಲ್ಲರೂ ಕೂಡ ಇನ್ನು ಮುಂದ ಯಾವುದೇ ಕಾರಣಕ್ಕೂ ಇವು ಕುರುಬರವ, ಇವು ಉಪ್ಪಾರವ, ಇವು ಕ್ಷತ್ರಿಯವ, ಇವು ಬೇರೆ ಜಾತಿಯವ, ಇವು ಲಿಂಗಾಯತರವ, ಇದು ಯಾವುದೂ ಬೇಡ. ನಮ್ದು ಜಾತಿ ಇನ್ನು ಮೇಲೊತ್ತು ಒಂದೇ ಯಾವ್ದಪ್ಪ ಅಂತ ಹೇಳಿದ್ರ ರೈತ ಜಾತಿ ಅಂತಕ್ಕಂಥದ್ದನ್ನ ಈ ಗುರ್ಲಾಪುರದಿಂದ ಸಂದೇಶವನ್ನು ಕೊಟ್ಟಿದ್ದಾರೆ. ಅದಕ್ಕಾಗಿ ಇವತ್ತು ನೋಡ್ರಿ, ಇದು ರೈತ ಜಾತಿ ಎಲ್ಲಾ ಒಂದ ಅಂದ ಮ್ಯಾಗ ಗೊತ್ತ, ನಮ್ದು ಎಲ್ಲಾರ್ದು ಮನಿ ಒಂದ. ನಮ್ಮ ಒಲಿ ಬೇರೆ ಬೇರೆ ಇರ್ಬೋದು, ಮನಿ ಮಾಡ್ಕೊಳಕ್ ಮನಿ ಬೇರೆ ಬೇರೆ ಇರ್ಬೋದು. ಆದ್ರೆ ನಾವ್ ಹಿಂಗ ಕೂಡಿದಪ್ಪ ಅಂತ ಹೇಳಿದ್ರೆ ನಮ್ದು ಎಲ್ಲಾರ್ದು ಮನಿ ಒಂದ ಅನ್ನುವಂತ ಒಂದು ಕಲ್ಪನೆ ಬರ್ಲಿ. ಮುಂದ ಈ ನಮ್ಮ ಮನಿ ಒಳಗ ಈ ವೇದಿಕೆ ಮುಖಾಂತರ ಒಂದು ಸಂದೇಶ ಕೊಡ್ಲಿಕ್ಕೆ ನಾನು ಇಷ್ಟಪಡ್ತೀನಿ ಇವತ್ತು. ಏನಪ್ಪಾ ಅಂತ ಹೇಳಿದ್ರೆ, ಈ ಒಂದು ಮನಿ ಒಳಗ ಒಂದಿಬ್ಬರನ್ನ ನಾವು ಏನ್ ಮಾಡಿಬಿಟ್ಟೇವಪ್ಪ ಅಂತಂದ್ರ, ನಮ್ಮ ಕೆಲ್ಸಕ್ಕಾಗಿ, ಸಮಾಜದ ಕೆಲ್ಸಕ್ಕಾಗಿ ಬಿಟ್ಟು ಬಿಟ್ಟೇವೆ. ಶಶಿಕಾಂತ್ ಗುರುಗಳನ್ನ ಮದುವಿನ ಮಾಡಿಲ್ಲ, ಅವ್ರ ಸ್ವಾಮಿಗಳು ಮಾಡಿ ಕೆಲಸ ಸಮಾಜ ಸೇವೆ ಮಾಡ್ಲಾಕ್ ಬಿಟ್ಟೇವಿ. ಇನ್ನೊಬ್ರನ್ನ ನಾ ಮನ್ಯಾಗ ತಗದ ಮಾಡೋದಿಲ್ಲ, ನಿಮ್ ಸೇವೆ ಮಾಡ್ತಾನ ಅಂತ ಚೂನಪ್ಪ ಪೂಜಾರಿ ಅವ್ರನ್ನ ನಮ್ ಕೆಲಸ ಮಾಡಾಕ್ ಬಿಟ್ಟೇವಿ. ಅನ್ನತ್ಲೆ ಮೊನ್ನೆ ಏನಾತಪ್ಪ ಅಂತ ಹೇಳಿದ್ರೆ, ನಮ್ಮ ಚೂನಪ್ಪ ಪೂಜಾರಿ ಅವ್ರ ಕಾರ್ ಆಕ್ಸಿಡೆಂಟ್ ಆತ. ಅವಾಗ ಒಂದ್ ಬೇರೆ ಗಾಡಿ ತಗೊಂಡು ಅಂತೇಳಿ ಎಲ್ಲಾರು ವಿಚಾರ ಮಾಡಿ ಕೆಲಸ ಎಲ್ಲಾರು ಪಟ್ಟಿ ಹಾಕಿ ಆಗ್ಲ, ಯಾಕಂದ್ರೆ ಎಲ್ಲಾರು ನಮ್ದು ಈಗ ಒಂದ ಮನಿ.